ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಈಶ್ವರ್. ನಾನು ಇವತ್ತಿನ ಒಂದು ವಿಷಯದಲ್ಲಿ ಏನು ಹೇಳಕ್ಕೆ ಬಂದಿದ್ದೀನಿ ಅಂತಂದರೆ, ಯೂಟ್ಯೂಬಿಂದ ಹಣ ಮಾಡಲು ತುಂಬ ಸುಲಭ ಇದೆ. ಅದು ಹೇಗೆ ಅಂತಂದರೆ, ನೀವು ಪ್ರತಿದಿನ ವೀಡಿಯೋ ಮಾಡಿ ಅಪ್ಲೋಡ್ ಮಾಡುವುದರ ಮೂಲಕ ಯೂಟ್ಯೂಬ್ನಿಂದ ಹಣವನ್ನು ಸಂಪಾದನೆ ಮಾಡ್ಬೋದು ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಹೇಳಕ್ಕೆ ಬಂದಿದ್ದೀನಿ. ಅದು ಹೇಗೆ ಅಂತಂದರೆ, ನೀವು ಪ್ರತಿದಿನ ವೀಡಿಯೋಗಳನ್ನ ಒಳ್ಳೊಳ್ಳೆ ಕಂಟೆಂಟ್ ಅಂದರೆ ಒಳ್ಳೊಳ್ಳೆ ಕಂಟೆಂಟ್ನ ನೀವು ಚೂಸ್ ಮಾಡ್ಕೊಂಡು ವೀಡಿಯೋನ ಅಪ್ಲೋಡ್ ಮಾಡಿ. ಅದ್ರ ಜೊತೆಗೆ ನೀವು ವೀಡಿಯೋನ ಅಪ್ಲೋಡ್ ಮಾಡೋದಕ್ಕಿಂತ ಮುಂಚೆ ತಮ್ನೇಲನ್ನು ಅಂದರೆ ನೀಟಾಗಿ ನೀವು ಅಂದರೆ ಜನರಿಗೆ ಅಟ್ರ್ಯಾಕ್ಟ್ ಆಗೋ ಥರ ನೀವು ತಮ್ನೇಲನ್ನು ಕ್ರಿಯೇಟ್ ಮಾಡಬೇಕಾಗುತ್ತೆ. ಕ್ರಿಯೇಟ್ ಮಾಡಿ ಜನರು ಯೂಟ್ಯೂಬ್ನ ಓಪನ್ ಮಾಡಿದ ತಕ್ಷಣ ನಿಮ್ಮ ಒಂದು ತಮ್ನೇಲ್ ಕೊಟ್ಟಿರ್ತೀರಲ್ಲ, ಆ ತಮ್ನೇಲ್ ತಮ್ನೇಲನ್ನು ನೋಡಿ, ಅಂದರೆ ನಿಮ್ಮ ಇಮೇಜನ್ನು ನೋಡಿ ಅವರು ಓಪನ್ ಮಾಡಬೇಕಾಗುತ್ತೆ. ಓಪನ್ ಮಾ ಓಪನ್ ಮಾಡೋದ್ರ ಓಪನ್ ಮಾಡೋ ಥರ ನೀವು ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ತಮ್ನೇಲನ್ನು ಕ್ರಿಯೇಟ್ ಮಾಡಿ ಅಪ್ಲೋಡ್ ಮಾಡಿ. ಆಮೇಲೆ ಇನ್ನೊಂದೇನಂತಂದರೆ, ಒಳ್ಳೊಳ್ಳೆ ಏನಂದರೆ ಒಂದು ಒಳ್ಳೊಳ್ಳೆ ಕಂಟೆಂಟ್ನ ಚೂಸ್ ಮಾಡಿ. ಅಂದರೆ ನಿಮಗೆ ನಿಮಗೆ ಹಾಕಿದ ವೀಡಿಯೋಗಳನ್ನೇ ಮತ್ತೆ ಅಪ್ಲೋಡ್ ಮಾಡೋ ಥರ ಇದು ಮಾಡಬೇಡಿ. ಅಂದರೆ ಬೇರೆ ಬೇರೆ ಪ್ಲೇಸ್ಗಳಿಗೆ ಹೋಗಿ ವೀಡಿಯೋ ಮಾಡೋದ್ರಾಗಿರ್ಬೋದು, ಅಥವಾ ನಿಮಗೆ ಜನಗಳಿಗೆ ದಿನನಿತ್ಯ ಬಳಸೋದು ಬಳಸುತ್ತಾರಲ್ಲ ಆ ಒಂದು ವಸ್ತುಗಳ ಒಂದು ವೀಡಿಯೋಗಳಾಗಿರ್ಬೋದು, ಜನರಿಗೆ ಉಪಯೋಗ ಆಗೋವಂಥ ಒಂದು ಅಂದರೆ ಉಪಯೋಗ ದಿನನಿತ್ಯ ಯೂಸ್ ಮಾಡ್ತಾರಲ್ಲ ಅದು ಅದ್ರ ಬಗ್ಗೆಯೂ ಕೂಡ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿ. ಆಮೇಲೆ ಇನ್ನೊಂದೇನಂತಂದರೆ, ಡೈಲಿ ವೀಡಿಯೋ ಮಾಡೋದನ್ನು ಮಾತ್ರ ಮರಿಬೇಡಿ. ಡೈಲಿ ಒಂದು ದಿನನಿತ್ಯ ಒಂದು ಅಥವಾ ಎರಡು ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ. ಅಪ್ಲೋಡ್ ಮಾಡಿದ್ರೆ ನಿಮಗೆ ಯೂಟ್ಯೂಬಲ್ಲಿ ನಿಮಗೆ ಸಕ್ಸಸ್ ಕಾಣೋಕ್ಕೆ ಸಾಧ್ಯ ಆಗುತ್ತೆ. ಅದರ ಜೊತೆ ಜನರಿಗೆ ಗೊತ್ತಿಲ್ಲದೆ ಇರೋ ವಿಷಯಗಳ ಬಗ್ಗೆ ನೀವು ತಿಳಿಸು ತಿಳಿಸೋ ಥರ ನೀವು ಅಂದರೆ ಗೊತ್ತಿಲ್ಲದಿರೋ ವಿಷಯಗಳನ್ನ ತಿಳಿಸೋಕೆ ಆ ಒಂದು ವೀಡಿಯೋಗಳನ್ನ ಮಾಡಿ. ಅಂದರೆ ಗೊತ್ತಿಲ್ಲದಿರೋ ವಿಷಯಗಳನ್ನ ತಿಳಿಸೋದರ ಮೂಲಕ ನೀವು ಆ ಒಂದು ಬೇರೆ ಬೇರೆ ವೀಡಿಯೋಗಳನ್ನ ಮಾಡಿದ್ರೆ ಅದ್ರ ಉಪಯೋಗ ನಿಮಗಾಗುತ್ತೆ. ಯಾಕೆಂತಂದರೆ ಆವಾಗಲೇ ನಿಮ್ಮ ಒಂದು ಯೂಟ್ಯೂಬ್ನಲ್ಲಿ ವೀಡಿಯೋಗಳು ಇದಾಗೋದು, ಗ್ರೋ ಆಗೋದು. ನೀವು ಏನು ಮಾಡ್ಬಿಡ್ತೀರ ಅಂತಂದರೆ, ಒಂದು ಎರಡು ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ ಹಾಕ್ಬಿಡ್ತೀರ, ಅದು ಸಕ್ಸಸ್ ಕಾಣಲಿಲ್ಲ ಅಂತಂದರೆ ನಿಮಗೆ ಸುಮ್ಮನಾಗಿ ಹೋಗ್ತೀರ. ಹಂಗೆ ಮಾಡೋಕ್ಕೋಗಬೇಡಿ. ಯಾಕೆಂತಂದರೆ ನಿಮಗೆ ಒಂದು ಎರಡು ವೀಡಿಯೋಗಳನ್ನ ಹಾಕಿದ ತಕ್ಷಣ ನಿಮಗೆ ಯೂಟ್ಯೂಬಲ್ಲಿ ಹಣ ಮಾಡಲಿಕ್ಕಾಗೋದಿಲ್ಲ. ದಿನನಿತ್ಯ ಒಂದೊಂದು ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ ಅಪ್ಲೋಡ್ ಮಾಡಿ ಸಕ್ಸಸ್ ಕಾಣಿ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿ ಈಶ್ವರ್. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.